Swami Vivekananda, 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 Swami Vivekananda.
ಸ್ವಾಮಿ ವಿವೇಕಾನಂದರ ಜೀವನಗಾಥೆಯನ್ನ ತಿಳಿಯುವುದೆಂದರೆ ಅದು ನಮ್ಮನ್ನು ನಾವೇ ಪರಿಪೂರ್ಣರನ್ನಾಗಿಸುವ ಒಂದು ಪುಟ್ಟ ಪ್ರಯತ್ನ. ಯಾರೇನೇ ಹೇಳಲಿ, ಜೀವನದಲ್ಲಿ ಪರಿಪೂರ್ಣತೆ ದೊರಕುವುದು ಬರೀ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗದು, ಅದು ನಮ್ಮ ಇಡೀ ವ್ಯಕ್ತಿತ್ವದ ನೆರಳು. ಹಾಗಾಗಿ ಪರಿಪೂರ್ಣತೆಯು ಅತ್ಯುತ್ತಮ ಪ್ರಶಂಸನಾರ್ಹ ನಡೆ ಎಂದು ವಿವೇಕಾನಂದರು ಜೀವನದ ಕುರಿತಾಗಿ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಆ ಕಾರಣದಿಂದಾಗಿ ಅದನ್ನು ತಮ್ಮ ಬದುಕಿನಲ್ಲೂ ರೂಪಿಸಿಕೊಳ್ಳುವುದು ಯಾರಿಗೆ ತಾನೇ ಇಷ್ಟವಾಗದು ಹೇಳಿ? ಸ್ವಾಮಿ ವಿವೇಕಾನಂದರು ತನ್ನ ಜೀವನದ ಮೌಲ್ಯವನ್ನ ವ್ಯಕ್ತಿತ್ವದ ಮೂಲಕ ತೋರಿಸಿಕೊಟ್ಟು ಮಾದರಿಯಾದವರು. ಪ್ರಸ್ತುತ ನೆಲೆ ನಿಂತಿರುವಂತಹ ಸ್ವಾರ್ಥ ವ್ಯವಸ್ಥೆಯ ಕೊಂಡಿಗಳಾದಂತಹ ಜಾತಿ ಬೆಂಬಲ, ಧರ್ಮ ಬೆಂಬಲ, ಚುನಾವಣೆ ಬೆಂಬಲ, ಅವರು ಇದ್ರ ಯಾವುದರ ಸಹಾಯದಿಂದ ಕೂಡ ಬೆಳೆದಂಥವರಲ್ಲ. ಅವರು ತನ್ನ ಅತ್ಯದ್ಭುತ ಜೀವನ ಮಾರ್ಗವನ್ನ ರೂಪಿಸಿದವರು. ಯಾವ ಕಾಲದಲ್ಲಾಗಿರ್ಲಿ, ಯಾವ ದೇಶದಲ್ಲಾಗಿರ್ಲಿ, ಯಾವ ಕುಲ ಗೋತ್ರಗಳಿಗೆ ಸೇರಿರಲಿ, ಯಾವ ಸಂಸ್ಕಾರದ ಬಲೆಗೆ ಸಿಕ್ಕಿ ನರಳುತ್ತಿರಲಿ, ಎಲ್ಲರ ನೆರವಿಗೆ ಸ್ವಾಮಿ ವಿವೇಕಾನಂದರ ಸಂದೇಶವು ಒಂಥರ ಸಂಜೀವನಿಗೆ ಸರಿಸಮ. ಅವರ ಜೀವನ ಶೈಲಿಯು ಅವರೇ ಆಡಿದ ಮಾತಿಗಿಂತಲೂ ಅವರು ಬರೆದ ಬರಹಗಳಿಗಿಂತಲೂ ಶತಪಾಲು ಉನ್ನತವಾಗಿದೆ. ಅವರ ಬದುಕಿನ ಶೈಲಿಯನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡರೆ ಅದು ಜೀವನದ ಅಂಧಕಾರವನ್ನ ಹೋಗಲಾಡಿಸಿರುವುದಕ್ಕೆ ಸರಿಸಮ. ಅವರ ಪ್ರತಿಯೊಂದು ವಿಚಾರಧಾರೆಯು ಬೇಸತ್ತ ಮನಸ್ಸಿಗೆ ಒಂದು ನವಸ್ಫೂರ್ತಿ, ಮುದುಡಿದ ಮನಸ್ಸಿಗೆ ಹೊಸ ಚೈತನ್ಯ. ಅಷ್ಟೇ ಏಕೆ, ಇಡೀ ಜೀವನದುದ್ದಕ್ಕೂ ಅದೊಂದು ಶ್ರೇಷ್ಠ ಪಾಠದಂತಿರುವ ದಾರಿದೀಪ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ನಡೆದದ್ದೆಲ್ಲವೂ ಯಾವುದೋ ಉತ್ಪ್ರೇಕ್ಷೆಯಲ್ಲ, ಪವಾಡಗಳಂತೂ ಅಲ್ಲವೇ ಅಲ್ಲ. ಅವೆಲ್ಲವೂ ಅವರ ವಸ್ತುನಿಷ್ಠ ವ್ಯಕ್ತಿಚಿತ್ರ. ಸ್ವಾಮಿ ವಿವೇಕಾನಂದರದ್ದು ವಿಭಿನ್ನ ವ್ಯಕ್ತಿತ್ವ. ಹಾಗಾಗಿ ಅವರ ಒಂದೊಂದು ಹೆಜ್ಜೆಯು ಎಲ್ಲರಿಗೂ ಅನುಕರಣೀಯ. ಸ್ವಾಮಿ ವಿವೇಕಾನಂದರು ಈ ಭೂಮಿಗೆ ಬರುವಾಗಲೇ ಒಂದು ಮಹತ್ತಾದ ತಪಶಕ್ತಿಯನ್ನ ಜೊತೆಗೆ ತಂದಿದ್ದರು. ಹುಟ್ಟಿನೊಂದಿಗೆ ಅಂಟಿಕೊಂಡಿದ್ದಂತಹ ಆ ವಿಶಿಷ್ಟ ಶಕ್ತಿ ಅವರೊಳಗೆ ಬಹುಬೇಗನೆ ವಿಕಾಸವಾಗುತ್ತಾ ಹೋಯಿತು.
ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ನೀ ಸ್ಫೂರ್ತಿಯೋ, ನೀ ಕ್ರಾಂತಿಯೋ, ನೀ ಆದರ್ಶ ನಮ್ಮ ಬಾಳಿಗೆ.
ಯೋಗ್ಯ ವಾತಾವರಣ, ಉತ್ತಮ ಪರಿಸರದಲ್ಲಿ ಆ ದಿವ್ಯ ಶಕ್ತಿಯು ಬೆಳಕು ಪ್ರಜ್ವಲಿಸಿ ಉರಿಯಿತು. ಕಲ್ಕತ್ತೆಯಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ ಎಂಬ ಕ್ಷಾತ್ರವಂಶಕ್ಕೆ ಸೇರಿದ ದಂಪತಿಗಳು ವಾಸವಾಗಿದ್ದರು. ವಿಶ್ವನಾಥ ದತ್ತನು ವಕೀಲಿ ಕೆಲಸ ಮಾಡುತ್ತಿದ್ದನು. ಆ ಕೆಲಸದಿಂದ ಅವನಿಗೆ ಸಾಕಾಗುವಷ್ಟು ವರಮಾನ ಸಿಕ್ಕುತ್ತಿತ್ತು. ಅವನು ಧಾರಾಳ ಸ್ವಭಾವ, ಬಡವರನ್ನು ನೋಡಿದಾಗ ಮರುಗುವ ಹೃದಯ, ಯಾರು ಬಂದು ಸಹಾಯ ಕೇಳಿದರೂ ಇಲ್ಲವೆಂದು ಹೇಳುವ ಸ್ವಭಾವದವನಲ್ಲ. ಆತ ದೊಡ್ಡ ಮೇಧಾವಿ, ವಿಶಾಲವಾದ ಪ್ರಪಂಚದ ಅನುಭವವಿತ್ತು. ಆತನಿಗೆ ಲಲಿತಕಲೆ, ಸಾಹಿತ್ಯ ಮುಂತಾದವುಗಳಲ್ಲಿಯೂ ಅಭಿರುಚಿ ಇತ್ತು. ಅವನ ಪತ್ನಿ ಭುವನೇಶ್ವರಿ ದೇವಿ ಅವನಿಗೆ ಅನುರೂಪಳಾದವಳು. ಆಕೆಯ ನಡೆನುಡಿಯಲ್ಲಿ ರಾಣಿಯ ಗಾಂಭೀರ್ಯವಿತ್ತು. ಪೂಜೆ, ವ್ರತ ಮುಂತಾದವುಗಳನ್ನು ಮಾಡುವುದೆಂದರೆ ಅವಳಿಗೆ ತುಂಬಾ ಆಸೆಯಾಗುತ್ತಿತ್ತು. ರಾಮಾಯಣ ಮತ್ತು ಮಹಾಭಾರತ ಅವಳು ಪ್ರತಿದಿನವೂ ಓದುತ್ತಿದ್ದ ಗ್ರಂಥಗಳಾಗಿದ್ವು. ಪುರಾಣದಲ್ಲಿ ಬರುವ ತ್ಯಾಗಿಗಳ, ತಪಸ್ವಿಗಳ, ವೀರ ಪುಂಗವರ ಆದರ್ಶ ಅವಳಲ್ಲಿ ರಕ್ತಗತವಾಗಿತ್ತು. ಅವರಿಗೆ ಎರಡು ಹೆಣ್ಣು ಮಕ್ಕಳಾಗಿದ್ದವು. ಒಂದು ಗಂಡು ಮಗುವಿನ ತವಕ ಅವರಲ್ಲಿ ಬಹಳ ದಿನದಿಂದ ಕಾಡ್ತಾ ಇತ್ತು. ಕಾಶಿಯ ವಿಶ್ವೇಶ್ವರನಿಗೆ ಭುವನೇಶ್ವರಿ ದೇವಿ ಹರಕೆ ಹೊತ್ಲು. ಪೂಜೆಯಲ್ಲೂ ಧ್ಯಾನದಲ್ಲೂ ಕಾಲವನ್ನು ಕಳೆದಳು. ಒಂದು ಗಂಡು ಮಗುವನ್ನು ಕರುಣಿಸೆಂದು ದೇವರನ್ನ ಪ್ರಾರ್ಥಿಸಿದಳು. ಒಂದಿನ ಅವಳಿಗೊಂದು ಕನಸು ಬಿತ್ತು. ಪ್ರಕಾಶಮಾನವಾದ ಶಿವನನ್ನು ಅಲ್ಲಿ ನೋಡಿದಳು. ಕ್ರಮೇಣ ಅವನು ಒಂದು ಸಣ್ಣ ಮಗುವಿನ ರೂಪದಲ್ಲಿ ತಾಳಿ ಅವಳ ತೊಡೆಯ ಮೇಲೆ ಬಂದು ಕುಳಿತು ಆಡತೊಡಗಿದನು. ಇನ್ನು ಅವಳ ಆನಂದಕ್ಕೆ ಪಾರವೇ ಇಲ್ಲ. ಆದರೆ ಕನಸು ಜಾರ್ತು. ಇದಾದ ಕೆಲವು ತಿಂಗಳ ವೇಳೆ ಅವಳಿಗೆ ಒಂದು ಗಂಡು ಮಗು ಹುಟ್ಟಿತು. ಆ ಶುಭ ದಿನವೇ ಕ್ರಿಸ್ತಶಕ 1863 ಜನವರಿ 12ನೇ ತಾರೀಕು. ಮೊದಲು ಮಗುವಿಗೆ ವಿಶ್ವೇಶ್ವರ ಎಂಬ ನಾಮಕರಣ ಮಾಡಿದರು. ಅನ್ನಪ್ರಾಶನದ ಸಮಯದಲ್ಲಿ ನರೇಂದ್ರನಾಥನೆಂದು ಕರೆದು ತಂದೆ ತಾಯಿಯ ಮುದ್ದಿನ ಮಗುವಾದ. ಇವನು ಮುದ್ದಿನ ಮಗ ಮಾತ್ರವಲ್ಲ, ಅವರ ಜೀವನದ ಕನಸೇ ಆಗಿದ್ದ. ಆ ಮುದ್ದಿನ ಮಗುಗೆ ಬಿಲೆ ಅಂತ ಕರೀತಾ ಇದ್ರು. ನರೇಂದ್ರನು ತುಂಬಾ ತುಂಟು ಹುಡುಗ. ಗದರಿಸಿದ್ರೆ ಸುಮ್ಮನಾಗುವ ಸ್ವಭಾವ ಅವನದು ಆಗಿರ್ಲೇ ಇಲ್ಲ. ಅವನನ್ನ ಸುಮ್ಮನಿರಿಸಲು ಆಸೆ, ಅಂಜಿಕೆ ಇವೆಲ್ಲವೂ ವ್ಯರ್ಥವಾಗುತ್ತಿತ್ತು. ತಾಯಿಗೆ ಉಪಾಯ ತೋರದೆ ತಲೆಯ ಮೇಲೆ ತಣ್ಣೀರನ್ನ ಚೆಲ್ಲಿ ಶಿವ ಶಿವ ಅಂತ ಇದ್ಲು. ಆಗ ನರೇಂದ್ರ ಸುಮ್ಮನಾಗ್ತಾ ಇದ್ದ. ಕೆಲವು ವೇಳೆ ತಾಯಿಗೆ ಸಹನೆ ಮೀರಿ ನಾನ್ ದೇವ್ರನ್ನ ಒಂದು ಮಗುನ ಕರುಣಿಸಂತ ಬೇಡ್ಕೊಂಡ್ರೆ ತನ್ನ ಭೂತಗಣದಿಂದ ಯಾವುದೋ ಒಂದನ್ನ ಇಲ್ಲಿಗೆ ಕಳಿಸಿದ್ದಾನೆ ಅಂತ ಇದ್ಲು. ಬಿಲೆ, ನೀನು ಹಾಗೆಲ್ಲ ತಂಟೆ ಮಾಡಿದರೆ ಶಿವ ನಿನ್ನನ್ನ ಕೈಲಾಸಕ್ಕೆ ಸೇರ್ಸುದಿಲ್ಲ ಅಂತ ಹೇಳೋಳು. ಆಗ ನರೇಂದ್ರ ಸುಮ್ಮನಾಗಿ ತಾಯಿ ಹೇಳದಂತೆ ಕೇಳ್ತಿದ್ದ. ಆದರೂ ಇವನನ್ನ ಸುಧಾರಿಸುವುದಕ್ಕಾಗಿಯೇ ತಾಯಿ ಇಬ್ಬರು ದಾದಿಯರನ್ನ ಗೊತ್ತು ಮಾಡ್ಬೇಕಾಯ್ತು.
ಬಾಲ್ಯದಿಂದಲೇ ಮಗುವಿಗೆ ಸಾಧು ಸಂತರನ್ನು ಕಂಡರೆ ಬಹಳ ಪ್ರೀತಿ. ಒಂದಿನ ಬೈರಾಗಿಯೊಬ್ಬನು ಒಂದು ಮಗುವನ್ನ ಭಿಕ್ಷೆ ಬೇಡಿದನು. ನರೇಂದ್ರನ ಹತ್ತಿರ ಕೊಡುವುದಕ್ಕೆ ಏನೂ ಇರಲಿಲ್ಲ. ಹೊಸದಾದ ಒಂದು ಪಂಚೆಯನ್ನ ಉಟ್ಟಿದ್ದ. ಅದನ್ನೇ ಬೈರಾಗಿಗೆ ಕೊಟ್ಟನು. ಬೈರಾಗಿ ಅದನ್ನ ಸಂತೋಷದಿಂದ ತಲೆಗೆ ಸುತ್ತಿ ಮಗುವನ್ನ ಹರಸಿ ಹೊರಟು ಹೋದ. ಅಂದಿನಿಂದ ಯಾರಾದರೂ ಭಿಕ್ಷುಕರು ಬಂದರೆ ನರೇಂದ್ರನ ಒಂದು ಕೋಣೆಯಲ್ಲಿ ಕೂಡ ಹಾಕ್ಲಾಗ್ತಿತ್ತು. ಅಲ್ಲಾದ್ರೂ ಸುಮ್ಮನೆ ಇರ್ತಾ ಇದ್ರ? ಕೋಣೆಯಲ್ಲಿ ಏನಿದ್ದರೂ ಅದನ್ನ ಕಿಟಕಿಯಿಂದ ಭಿಕ್ಷುಕರಿಗೆ ಎಸಿತಾ ಇದ್ರು. ತನ್ನ ಅಕ್ಕಂದಿರನ್ನ ಕಾಡುವುದೆಂದರೆ ನರೇಂದ್ರನಿಗೆ ತುಂಬಾ ಇಷ್ಟ. ಅವರು ಅಟ್ಟಿಸಿಕೊಂಡು ಬಂದರೆ ನರೇಂದ್ರನು ಒಂದು ಚರಂಡಿಯಲ್ಲಿ ನಿಂತು ಅಣಕಿಸುವನು. ಅವರು ಇವನ ಹತ್ತಿರ ಬರುವುದು ಹೇಗೆ, ಮೈಲಿಗೆ ಆಗತ್ತೆ ಅಂತ ಬೈದು ಭಯ ಪಡ್ತಾ ದೂರಣ ನಿಲ್ತಾ ಇದ್ರು. ನರೇಂದ್ರನಿಗೆ ಪ್ರಾಣಿಗಳನ್ನ ಕಂಡ್ರೆ ತುಂಬಾ ಇಷ್ಟ. ಮನೆಯ ಹಸು, ಅದರ ಪುಟ್ಟ ಕರು ಅವನ ಆಟದ ಗೆಳೆಯರಾಗಿದ್ರು. ಜೊತೆಗೆ ಕೋತಿ, ಕುರಿಮರಿ, ನವಿಲು ಮುಂತಾದವು ಬೇರೆ ಇದ್ವು. ಗಾಡಿ ಹೊಡೆಯುವುದೆಂದರೆ ನರೇಂದ್ರನಿಗೆ ತುಂಬಾ ಇಷ್ಟ. ದೊಡ್ಡ ರುಮಾಲ್ ಸುತ್ತಕೊಂಡು ಕೈಯಲ್ಲಿ ಚಾಟಿ ಹಿಡ್ಕೊಂಡು ಎಲ್ಲರಿಗಿಂತ ಮೇಲೆ ಕುಳಿತುಕೊಳ್ಳುವನು. ಗಾಡಿ ಹೊಡೆಯುವವನು ಮಗುವಿನ ದೃಷ್ಟಿಗೆ ದೊಡ್ಡ ಮನುಷ್ಯ. ಒಂದ್ ಕಾಲದಲ್ಲಿ ತಾನೂ ಗಾಡಿ ಹೊಡೆಯುವವನಾಗ್ಬೇಕಂತ ಬಯಸಿದ್ದನು.
ವಿಶ್ವನಾಥ ದತ್ತರ ಭುವನೇಶ್ವರಿ ದೇವಿಯ ಮಗನಾಗಿ ಜನಿಸಿದೆ ಭಾರತಾಂಬೆ ಮಡಿಲಲ್ಲಿ. ಶ್ರೀರಾಮಕೃಷ್ಣರ ಶಿಷ್ಯರಾಗಿ ಬೆಳೆಯುತ್ತ ಗುರುಭಕ್ತಿಯ ಮೆರೆಯುತ್ತ ಜ್ಞಾನವನ್ನು ಪಡೆದೆ ನೀ. ದೇಶ ವಿದೇಶಗಳ ಸುತ್ತಿ ಬಂದೆ ನೀನು, ಚಿಕಾಗೋ ಭಾಷಣದ ಮೊದಲ ಭಾರತೀಯ ನೀನು. ದೇಶ ವಿದೇಶಗಳ ಸುತ್ತಿ ಬಂದೆ ನೀನು, ಚಿಕಾಗೋ ಭಾಷಣದ ಮೊದಲ ಭಾರತೀಯ ನೀನು.
ನರೇಂದ್ರನಿಗೆ ವಿದ್ಯಾಭ್ಯಾಸ ಆರಂಭವಾಯಿತು. ತನ್ನ ತಾಯಿಯ ತೊಡೆಯ ಮೇಲೆ ಅಕ್ಷರಗಳನ್ನು ಮೊದಲ ತಾಯಿಯಿಂದಲೇ ಕಲಿತನು. ಆಕೆ ಮಗುವನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ರಾಮಾಯಣ, ಮಹಾಭಾರತಗಳಿಗಿಂತ ದೊಡ್ಡ ಕಥೆಗಳನ್ನ ಹೇಳ್ತಾ ಇದ್ಲು. ಕೆಲವು ವೇಳೆ ಅದು ಅರ್ಜುನನ ಪೌರುಷವಾಗಿರಬಹುದು, ಕರ್ಣನ ತ್ಯಾಗವಾಗಿರಬಹುದು, ಪ್ರಹ್ಲಾದನ ಭಕ್ತಿಯಾಗಿರಬಹುದು, ಸೀತೆಯ ಪಾತಿವ್ರತ್ಯವಾಗಿರಬಹುದು. ಎಳೆಯ ವಯಸ್ಸಿನಲ್ಲಿ ಕೇಳಿದ ಇಂಥ ಕಥೆಗಳು ಬಂಡೆಯ ಮೇಲೆ ಕೊರೆದ ಅಕ್ಷರದಂತೆ ಅಚ್ಚಳಿಯದೆ ನಿಂತವು. ತಾನು ಮುಂದೆ ಅವರಂತೆ ಆಗಬೇಕೆಂದು ಬಯಸಿದನು. ರಾಗವಾಗಿ ರಾಮಾಯಣವನ್ನು ಓದುವುದೆಂದರೆ ನರೇಂದ್ರನಿಗೆ ತುಂಬಾ ಪ್ರೀತಿ. ಹನುಮಂತ ಎಲ್ಲಿರುವನು ಎಂದು ಒಂದು ಬಾರಿ ಪುರಾಣದ ಆಚಾರ್ಯರನ್ನ ಕೇಳಿದನು. ಅವರು ತಮಾಷೆಗೆ, ರಾತ್ರಿ ಬಾಳೆ ತೋಟದ ಹತ್ರ ಕಾದ್ರೆ ಅವರು ಹಣ್ಣು ತಿನ್ನಕ್ ಬರ್ತಾರೆ, ಅಲ್ಲಿ ಸಿಗ್ತಾರೆ ನಿನಗೆ ಅಂತ ಹೇಳಿರ್ತಾರೆ.
ನರೇಂದ್ರ ಅದನ್ನ ನಂಬಿ ಆ ದಿನ ರಾತ್ರಿ ಬಹಳ ಹೊತ್ತಿನವರೆಗೆ ತೋಟದಲ್ಲಿ ಕಾದು ಹನುಮಂತನನ್ನ ಕಾಣದೆ ಹಿಂದಿರುಗ್ತಾರೆ. ತಾಯಿಯನ್ನ ಬೆಳಗ್ಗೆ ಕೇಳಿದಾಗ ಅವಳು ಮತ್ತಷ್ಟು ತಮಾಷೆ ಮಾಡುವುದಕ್ಕೆ, ಹನುಮಂತ ಯಾರೋ ಭಕ್ತರ ಮನೆಗೆ ಹೋಗಿದ್ನೇನೋ, ಇನ್ನೊಂದಿನ ಕಾದ್ರೆ ಬರಬಹುದು ಅಂತ ಹೇಳ್ತಾರೆ. ನರೇಂದ್ರನು ಮಾರನೇ ದಿನವೂ ಕಾದು ನಿರಾಸೆಯಿಂದ ಮನೆಗೆ ಹಿಂದಿರುಗ್ತಾನೆ. ಸೀತಾರಾಮರ ಮೇಲೆ ನರೇಂದ್ರನಿಗೆ ತುಂಬಾ ಭಕ್ತಿ. ಒಂದಿನ ಪೇಟೆಯಿಂದ ಮಣ್ಣಿನ ಒಂದು ಸೀತಾರಾಮರ ವಿಗ್ರಹವನ್ನ ತಂದನು. ಭಕ್ತಿಯಿಂದ ಅದನ್ನು ಪೂಜಿಸಿ ಒಬ್ಬ ಹುಡುಗನೊಂದಿಗೆ ಮಹಡಿಯ ಮೇಲೆ ಒಂದು ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡು ಕುಳಿತನು. ಮನೆಯವರಿಗೆ ನರೇಂದ್ರ ಮನೆಯಲ್ಲಿ ಕಾಣಲಿಲ್ಲ. ಮನೆಯಲ್ಲೆಲ್ಲ ಹುಡುಕಿದರೂ ಎಲ್ಲೂ ಕೂಡ ನರೇಂದ್ರ ಕಾಣ್ತಾನೆ ಇಲ್ಲ. ಕೊನೆಗೆ ಇವನಿದ್ದ ಕೊಠಡಿಯೊಳಗೆ ಹೋಗಿ ಬಾಗಿಲನ್ನು ತೆರೆದರು. ಆದರೆ ನರೇಂದ್ರನಾದ್ರೂ ದೀರ್ಘ ಧ್ಯಾನದಲ್ಲಿ ಮುಳುಗಿದನು. ಒಂದಿನ ಇವನ ಕೋಚ್ ಮ್ಯಾನ್ ಸ್ನೇಹಿತ ಗೃಹಸ್ಥ ಜೀವನವನ್ನ ತುಂಬಾನೇ ಹಳಿತಾ ಇದ್ದ. ಇದು ನರೇಂದ್ರನ ಮನಸ್ಸಿಗೆ ತಾಕ್ತು. ಮದುವೆ ಕೆಟ್ಟದಾದ್ರೆ ರಾಮನೇಕೆ ಮದುವೆ ಆಗ್ಬೇಕು ಎಂದು ಸೀತಾರಾಮರ ವಿಗ್ರಹವನ್ನು ಆಚೆಗೆ ಎಸೆದು ಅಂದಿನಿಂದ ಪೂಜಿಸುವುದಕ್ಕೆ ಯೋಗಿರಾಜನಾದ ಶಿವನನ್ನ ತಂದನು. ಪ್ರತಿದಿನವೂ ರಾತ್ರಿ ಮಲಗಿಕೊಳ್ಳುವ ವೇಗೆ ನರೇಂದ್ರನ ಹುಬ್ಬಿನ ನಡುವೆ ಬೆಳಕು ಕಾಣುತ್ತಿತ್ತು. ಕ್ರಮೇಣ ಅದು ದೊಡ್ಡದಾಗಿ ದೇಹವನ್ನೆಲ್ಲ ವ್ಯಾಪಿಸುತ್ತಿತ್ತು. ಇದು ಎಲ್ಲರಿಗೂ ಆಗುವ ಒಂದು ಬಗೆಯ ಅನುಭವವೆಂದು ಮೊದಲು ನರೇಂದ್ರ ತಿಳಿದಿದ್ದನು. ಒಂದು ದಿನ ತನ್ನ ಸ್ನೇಹಿತನನ್ನು, ನೀನು ಮಲಗಿಕೊಳ್ಳುವಾಗ ಒಂದು ಬೆಳಕನ್ನ ನೋಡುವೆಯಾ ಎಂದು ಪ್ರಶ್ನಿಸಿದನು. ಅವನು ಇಲ್ಲವೆಂದನು. ಈ ಅನುಭವ ಆಧ್ಯಾತ್ಮಿಕ ಸಾಧನೆಯಲ್ಲಿ ನರೇಂದ್ರನು ತುಂಬಾ ನುರಿತವನು ಎಂಬುದನ್ನು ತೋರುತ್ತಿತ್ತು. ಆದ ಕಾರಣವೇ ಮುಂದೆ ಇವನು ಶ್ರೀರಾಮಕೃಷ್ಣನನ್ನು ನೋಡಿದಾಗ, ನೀನು ಮಲಗಿಕೊಳ್ಳುವಾಗ ಬೆಳಕನ್ನು ನೋಡುತ್ತೀಯಾ ಎಂದು ಅವರು ಕೇಳಿದರು. ಸಾಧಾರಣವಾಗಿ ಮಕ್ಕಳು ಹಲವು ಆಟಗಳನ್ನು ಆಡ್ತಾರೆ. ಆದರೆ ನರೇಂದ್ರ ಆ ಆಟಗಳ ಜೊತೆಗೆ ದೇವರ ಧ್ಯಾನವನ್ನು ಒಂದು ಆಟದಂತೆ ಆಡ್ತಾ ಇದ್ರು. ಒಂದಿನ ಕೆಲವು ಹುಡುಗರು ಒಟ್ಟಿಗೆ ಸೇರಿ ಒಂದು ಹಳೆಯ ಕೋಣೆಯಲ್ಲಿ ದೇವರ ಧ್ಯಾನ ಮಾಡಲು ಕುಳಿತರು. ಸ್ವಲ್ಪ ಹೊತ್ತಿನಲ್ಲಿ ಒಂದು ನಾಗರ ಹಾವು ಹೆಡೆ ಎತ್ಕೊಂಡು ಅಲ್ಲಿಗೆ ಬಂತು. ಉಳಿದ ಹುಡುಗರೆಲ್ಲ ಇದನ್ನ ಕಣ್ಣೊಡನೆ ಪರಾರಿಯಾದ್ರು. ನರೇಂದ್ರನು ಕದಲಲಿಲ್ಲ. ಎಲ್ಲರೂ ಹಾವು ಹಾವು ಅಂತ ಅರಚ್ತಾ ಇದ್ರು. ಆದ್ರೂ ನರೇಂದ್ರನಿಗೆ ಪ್ರಜ್ಞೆ ಇಲ್ಲ. ಅವನು ಧ್ಯಾನದಲ್ಲಿ ತಲ್ಲೀನನಾಗಿದ್ದನು. ಅನಂತರ ಏತಕ್ಕೆ ನೀನು ಓಡಿ ಹೋಗಲಿಲ್ಲವೆಂದು ನರೇಂದ್ರನನ್ನು ಕೇಳಿದಾಗ ಅವನು, ನನಗೆ ಏನೂ ಗೊತ್ತಿಲ್ಲ, ನನ್ನ ಮನಸ್ಸು ಯಾವುದೋ ಆನಂದದಲ್ಲಿ ತಲ್ಲೀನವಾಗಿತ್ತು ಎಂದನು. ಯಾವ ಮನಸ್ಸಿಗೆ ಏಕಾಗ್ರತೆಯನ್ನು ಹಲವು ವರ್ಷಗಳು ಕಷ್ಟಪಟ್ಟು ಸಾಧಿಸಬೇಕೋ ಅದು ಇವನಿಗೆ ಹುಟ್ಟಿನಿಂದಲೇ ಬಂದಿತ್ತು. ಆದ ಕಾರಣವೇ ಶ್ರೀರಾಮ ಕೃಷ್ಣರು ನರೇಂದ್ರನನ್ನು ಧ್ಯಾನ ಸಿದ್ಧನೆಂದು ಕರೆದರು. ಹುಟ್ಟುವಾಗಲೇ ಧ್ಯಾನದಲ್ಲಿ ಸಿದ್ಧನಾಗಿ ಬಂದಿದ್ದನು ನರೇಂದ್ರ. ನರೇಂದ್ರನಿಗೆ 6 ವರ್ಷ ತುಂಬುತ್ತಲೇ ಅವನನ್ನ ಪಾಠಶಾಲೆಗೆ ಕಳಿಸಿದ್ರು. ಶಾಲೆ ಒಂದು ದೊಡ್ಡಿಯಾಗಿತ್ತು. ಅಲ್ಲಿ ನಾನಾ ಬಗೆಯ ಹುಡುಗರು ಸೇರುತ್ತಿದ್ರು. ಅವರೊಂದಿಗೆಲ್ಲ ಬೆರೆತಾಗ ಪಾಠಕ್ಕಿಂತ ಹೆಚ್ಚಾಗಿ ನರೇಂದ್ರ ಕಲ್ತಿದ್ದು ಬೈಗಳುಗಳೇ ಆಗಿತ್ತು. ಇದನ್ನು ನೋಡಿ ಅವನನ್ನ ಶಾಲೆಯಿಂದ ಬಿಡಿಸಿ ಮನೆಯಲ್ಲಿ ಒಬ್ಬ ಮೇಷ್ಟ್ರನ್ನ ಇಟ್ಟು ಪಾಠ ಮಾಡಲು ಅವರ ತಂದೆ ಅನುವಾದರು. ಹುಡುಗ ತುಂಬಾ ಬುದ್ಧಿವಂತನಾಗಿದ್ದ. ಉಳಿದ ಹುಡುಗರು ಇನ್ನೂ ಅಕ್ಷರ ಕಲಿಯುವ ಹೊತ್ತಿಗೆ ನರೇಂದ್ರ ಪುಸ್ತಕಗಳನ್ನ ಓದೋದಕ್ಕೆ ಪ್ರಾರಂಭಿಸಿದ್ರು.
7ನೇ ವರ್ಷದ ಹೊತ್ತಿಗೆ ಸಂಸ್ಕೃತ, ವ್ಯಾಕರಣ, ರಾಮಾಯಣ, ಮಹಾಭಾರತದ ಕೆಲವು ಭಾಗಗಳನ್ನು ಕಂಠಪಾಠ ಮಾಡಿದ್ರು. ಒಂದ್ಸಲ ಯಾರೋ ಬೈರಾಗಿಗಳು ಅವರ ಮನೆಗೆ ಒಂದು ರಾಮಾಯಣವನ್ನ ಹೇಳುತ್ತಿದ್ದರು. ಅದರಲ್ಲಿ ಎಷ್ಟೋ ತಪ್ಪುಗಳಿದ್ವು. ನರೇಂದ್ರನು ಅವರನ್ನು ತಿದ್ದಿದನು. ಸಣ್ಣ ಮಗುವಿಗೆ ಆಗ್ಲೇ ಇಷ್ಟೊಂದು ಗೊತ್ತಿದೆಯಲ್ಲ ಎಂದು ಅವರು ಆಶ್ಚರ್ಯಪಟ್ಟಿದ್ದರು. ಸ್ವಲ್ಪ ಓದುವುದು ಬರೆಯುವುದು ಚೆನ್ನಾಗಿ ಬಂದ ಮೇಲೆ ನರೇಂದ್ರನನ್ನ ಮಾಧ್ಯಮಿಕ ಶಾಲೆಗೆ ಸೇರಿಸಿದರು. ಅಲ್ಲಿಯೂ ಅವನ ಚೇಷ್ಟೆಗೆ ಲಗಾಮಿರಲಿಲ್ಲ. ಒಂದಿನ ಮೇಷ್ಟ್ರು ಪಾಠ ಮಾಡುತ್ತಿದ್ದಾಗ ಕೆಲವರು ಹುಡುಗರು ಚೇಷ್ಟೆ ಮಾಡುತ್ತಿದ್ದರು. ಮೇಷ್ಟ್ರು ಹುಡುಗರನ್ನ ಕುರಿತು, ನಾನು ಈಗ ಏನ್ ಹೇಳಿದೆ ಅದನ್ನ ಹೇಳಿ ಎಂದು ಹೇಳಿದ್ರು. ಆ ಹುಡುಗರ ಪೈಕಿ ಯಾರೂ ಹೇಳಿಲ್ಲ. ನರೇಂದ್ರು ಯಾವುದೇ ಒಂದು ಸಾಲನ್ನು ಕೂಡ ಬಿಡದೆ ಎಲ್ಲವನ್ನ ಹೇಳಿದ್ರು. ಉಳಿದ ಹುಡುಗರು ಬೆಂಚಿನ ಮೇಲೆ ನಿಂತ್ಕೊಂಡಾಗ ನರೇಂದ್ರ ನಾನು ಕೂಡ ಮಾತಾಡದೆ ಅಂತ ಹೇಳಿ ತಪ್ಪನ್ನ ಒಪ್ಕೊಂಡು ಬೆಂಚಿನ ಮೇಲೆ ನಿಂತ್ಕೊಂಡ್ರು. ನರೇಂದ್ರನಿಗೆ ಬಾಲ್ಯದಿಂದಲೇ ಸನ್ಯಾಸ ಜೀವನದಲ್ಲಿ ಆಸಕ್ತಿ. ತಾನು ಸನ್ಯಾಸಿಯಾಗಬೇಕೆಂಬ ಜ್ಯೋತಿಷ್ಯೊಬ್ಬನು ತನ್ನ ಕೈಯನ್ನು ನೋಡಿ ಹೇಳಿದ್ದನ್ನ ತನ್ನ ಗೆಳೆಯರೊಂದಿಗೆ ಹೇಳ್ತಿದ್ನಂತೆ. ಪ್ರಪಂಚದ ಸುಖವನ್ನ ನಾನಾ ಬಗೆಯಲ್ಲಿ ಅನುಭವಿಸಬೇಕೆಂದು ಕನಸು ಕಟ್ಟುವ ಕಾಲ ಅದು. ಆದರೆ ಈ ಮಗುವಿನಲ್ಲಿ ಆಗಲೇ ತೀವ್ರ ವೈರಾಗ್ಯದ ಚಿಹ್ನೆಗಳು ಕಾಣಬರುತ್ತಿದ್ವು.
ನಮ್ಮ ಸಂಸ್ಕೃತಿ, ನಮ್ಮ ಧರ್ಮವ, ನಮ್ಮ ಹಿರಿಮೆಯ ವಿಶ್ವಕ್ಕೆ ಸಾರಿದೆ ನೀನು. ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ.
ಬಾಲ್ಯದಿಂದಲೂ ಕೆಚ್ಚೆದೆಯ ಧೈರ್ಯವಂತನಾಗಿದ್ದಂತಹ ನರೇಂದ್ರ ಯಾರು ಬೆದರಿಸಿದ್ರು ಕೂಡ ಅಂಜ್ತಾ ಇರಲಿಲ್ಲ. ಎಂಥ ಪ್ರಸಂಗದಲ್ಲಿಯೂ ಕುಗ್ಗುವವನಲ್ಲ. ಅವನು ಆಗ ಓದುತ್ತಿದ್ದುದು ಈಶ್ವರಚಂದ್ರ ವಿದ್ಯಾಸಾಗರರ ಪಾಠಶಾಲೆಯಲ್ಲಿ. ಅಲ್ಲಿಯ ಮೇಷ್ಟ್ರೊಬ್ಬರು ತುಂಬಾ ಮುಂಗೋಪಿಗಳಾಗಿದ್ರು. ಮಕ್ಕಳು ಅವರನ್ನ ನೋಡಿದ್ರೆ ತುಂಬಾ ಹೆದರ್ತಾ ಇದ್ರು. ಮಕ್ಕಳನ್ನ ಹಲವು ವೇಳೆ ಇವರು ಹೊಡಿತಾ ಇದ್ರು. ಒಂದಿನ ಮೇಷ್ಟ್ರು ಕೋಪದಿಂದ ಮುಖವನ್ನ ಕೆಂಪಗ್ ಮಾಡ್ಕೊಂಡು ಒಬ್ಬ ಹುಡುಗನ್ನ ಹೊಡಿತಾ ಇದ್ರು. ಇದನ್ನ ನೋಡಿ ನರೇಂದ್ರನಿಗೆ ನಗು ಬಂತು. ತಕ್ಷಣವೇ ಮೇಷ್ಟ್ರು ಕೋಪ ನರೇಂದ್ರ ಮೇಲೆ ತಿರುಗ್ತು. ನರೇಂದ್ರನಿಗೆ ಹೊಡೆಯೋದಕ್ಕೆ ಅಂತ ಮುಂದಾದ್ರು. ಇನ್ನು ಮೇಲೆ ನಗೋದಿಲ್ಲ ಅಂತ ಮಾತ್ ಕೊಡು ಅಂತ ಗದರಿಸಿದ್ರು. ನರೇಂದ್ರ ಮಾತ್ ಕೊಡ್ಲಿಲ್ಲ. ಮೊದ್ಲೇ ಯಾರಿಗೂ ಹೆದರಲ್ಲ ಅಲ್ಲ. ಮೇಷ್ಟ್ರು ಇವನ ಕಿವಿಯನ್ನ ಹಿಡಿದು ಎಳೆದರು. ಕಿವಿಯಿಂದ ರಕ್ತ ಬರ್ತಿತ್ತು. ನರೇಂದ್ರನು ಮೇಷ್ಟ್ರನ್ನ ಕುರಿತು, ಕಿವಿಯನ್ನು ಎಳೆಯಬೇಡಿ, ನೀವು ಯಾರು ನನ್ನನ್ನು ಹೊಡೆಯೋದಕ್ಕೆ, ನನ್ನನ್ನು ಮುಟ್ಟಿದ್ರೆ ಜೋಕೆ ಅಂತ ಗದರ್ತಾ ಇದ್ದ. ಅಷ್ಟೊತ್ತಿಗೆ ಈಶ್ವರಚಂದ್ರ ವಿದ್ಯಾಸಾಗರು ಬಂದರು. ನರೇಂದ್ರನನ್ನ ನೋಡಿ ನಡೆದ ಸಂಗತಿಯನ್ನೆಲ್ಲ ಅವರಿಗೆ ಹೇಳಿದನು. ಇನ್ನು ಮೇಲೆ ನಿಮ್ ಸ್ಕೂಲ್ಗೆ ನಾನು ಬರೋದಿಲ್ಲ ಅಂತ ಹೇಳಿ ಪುಸ್ತಕನ ತೆಗೆದುಕೊಂಡು ಹೊರಡಕ್ ಶುರುವಾಗ್ತಾನೆ. ಈಶ್ವರಚಂದ್ರ ವಿದ್ಯಾಸಾಗರರು ಅವನನ್ನ ಕೋಣೆಗೆ ಕರೆದು ಸಮಾಧಾನವನ್ನ ಮಾಡಿ ಕಳಿಸ್ತಾರೆ. ಮಾರನೇ ದಿನ ನರೇಂದ್ರ ಯಥಾ ಪ್ರಕಾರ ಸ್ಕೂಲ್ಗೆ ಬರ್ತೊಡಗ್ತಾನೆ. ಹಿಂದಿನದೆಲ್ಲ ಸಂಪೂರ್ಣ ಮರೆತಿರ್ತಾನೆ.
ವಿಪರೀತ ಚಟುವಟಿಕೆ ನರೇಂದ್ರನದ್ದು. ಸಾಧಾರಣ ಹುಡುಗರಿಗೆ ಸಾಕೆನಿಸುವ ಆಟಪಾಠಗಳು ಇವನಿಗೆ ಸಾಲದಾದವು. ಸದಾ ಏನನ್ನೂ ಹೊಸದಾಗಿ ಹುಡುಕಬೇಕು ಅನ್ನೋ ಆಸೆ. ಮನೆಯಲ್ಲಿ ಕೆಲವು ಹುಡುಗರು ಸೇರಿ ಒಂದು ನಾಟಕ ಸಂಘ ಮಾಡಿದರು. ಇವರು ನಾಟಕಗಳನ್ನು ಆಡಲು ಮೊದಲು ಮಾಡಿದ್ದ ಮೇಲಂತೂ ಮನೆಯಲ್ಲಿ ಶಾಂತಿಯೇ ಇಲ್ಲ. ಇವರ ಚಿಕ್ಕಪ್ಪನಿಗೆ ಕೋಪ ಬಂದು ಎಲ್ಲ ಸಾಮಗ್ರಿಗಳನ್ನ ಬೀದಿಗೆ ಬಿಸಾಕಿದ್ರು. ನರೇಂದ್ರ ನಾಟಕವನ್ನು ಬಿಟ್ಟು ಮನೆ ಅಂಗಳದಲ್ಲಿ ಒಂದು ಸರ್ಕಸ್ ಪಾರ್ಟಿಯನ್ನ ತಯಾರು ಮಾಡಿದ್ರು. ಅದರಲ್ಲಿ ಒಬ್ಬ ಹುಡುಗನಿಗೆ ಕೈ ಮುರಿದೋಯ್ತು. ಮತ್ತೊಂದ್ಸಲ ಅವ್ರ ಚಿಕ್ಕಪ್ಪ ಎಲ್ಲ ಸರ್ಕಸ್ ಸಾಮಗ್ರಿಗಳನ್ನ ಕಿತ್ತು ಬೀದಿಗೆ ಬಿಸಾಕಿದ್ರು. ಮನೆಯಲ್ಲಿ ಏನ್ ಮಾಡಿದ್ರು ಉಳ್ಗಾಲವೆಂದು ಉಳ್ಗಾಲ ಇರೋದೇ ಇಲ್ಲ ಅಂತ ನರೇಂದ್ರನಿಗೆ ಗೊತ್ತಾಯ್ತು. ಹತ್ತಿರ ಇದ್ದಂಥ ಗರಡಿ ಮನೆಗೆ ಸೇರಿದನು. ಇದರಲ್ಲಿ ಕತ್ತಿ ವರಸೆ, ಲಾಟಿ ತಿರುಗಿಸುವುದು, ಕುಸ್ತಿ, ದೋಣಿ ನಡೆಸುವುದು ಮುಂತಾದವುಗಳನ್ನ ಕಲಿತ. ಇದರಲ್ಲಿ ಅವನಿಗೆ ಮೊದಲನೆಯ ಬಹುಮಾನವೂ ಬಂದಿತು. ಇವುಗಳಲ್ಲಿ ಬೇಜಾರಾದರೂ ಒಂದು ಮಾಯಾದೀಪ ಮಾಡಿ ಮನೆಯೊಳಗೆ ಚಿತ್ರಗಳನ್ನ ತೋರಿಸುತ್ತಿದ್ದನು. ಅಂತೂ ಒಂದಲ್ಲ ಒಂದು ಆಟ ಸುಮ್ಮನೆಯಂತೂ ಕೂರುತ್ತಾ ಇರಲಿಲ್ಲ. ನರೇಂದ್ರ ಎಲ್ಲರಿಗೂ ಬೇಕಾಗಿದ್ದವನು. ತನ್ನ ಗೆಳೆಯರೆಂದರಿಗೆ ಪ್ರಾಣ. ಅವರಿಗೆ ಏನಾದ್ರೂ ಕಷ್ಟಕಾಲ ಬಂದ್ರೆ ಇವನು ಮೊದಲು ಹೋಗಿ ಸಹಾಯ ಮಾಡ್ತಾ ಇದ್ದ. ನೆರೆಹೊರೆಯವರೆಲ್ಲರೂ ಇವನಿಗೆ ಪರಿಚಿತರು. ನೆರೆ ಮನೆಯ ಹೆಂಗಸರಲ್ಲಿ ಇವನಿಗೊಂದು ಸಲುಗೆ. ಎಲ್ಲರನ್ನೂ ಅವರ ವಯಸ್ಸಿಗೆ ತಕ್ಕಂತೆ ಅಕ್ಕ, ತಂಗಿ, ಚಿಕ್ಕಮ್ಮ ಅಂತ ಕರೀತಾ ಇದ್ದ. ನಾಚಿಕೆ ಎನ್ನುವುದು ಇವನ ಸ್ವಭಾವಕ್ಕೆ ವಿರುದ್ಧವಾಗಿತ್ತು. ಈ ಸಮಯದಲ್ಲೇ ಅಡಿಗೆ ಮಾಡುವುದನ್ನು ಕಲಿತಿದ್ದ. ಸ್ನೇಹಿತರ ಕೈಯಲ್ಲಿ ಚಂದ ವಸೂಲಿ ಮಾಡಿ ತಾನೇ ಚೆನ್ನಾಗಿ ಅಡಿಗೆ ಮಾಡಿ ಬಡಿಸ್ತಿದ್ದ. ಶಾಲೆಗೆ ರಜೆ ಸಿಕ್ಕಿದ ದಿನಗಳಲ್ಲಿ ಕಲ್ಕತ್ತೆಯಲ್ಲಿ ಯಾವುದಾದರೂ ನೋಡುವ ಸ್ಥಳಗಳಿಗೆ ಸ್ನೇಹಿತರನ್ನ ಕರೆದುಕೊಂಡು ಹೋಗ್ತಿದ್ದ. ಒಂದಿನ ಹುಡುಗರೆಲ್ಲ ಗಂಗಾ ನದಿಯ ಮೇಲೆ ದೋಣಿಯಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ತೋಟವನ್ನು ನೋಡಲು ಹೋದರು. ಹಿಂದಿರುಗಿ ಬರುವಾಗ ಒಬ್ಬ ಹುಡುಗನಿಗೆ ಶರೀರದಲ್ಲಿ ತುಂಬಾ ಅಸ್ವಸ್ಥವಾಯಿತು. ದೋಣಿಯವರು ಹುಡುಗನನ್ನು ಇಳಿಸಿ ದಡದ ಮೇಲೆ ನಡೆದುಕೊಂಡು ಹೋಗಿ ಎಂದು ಒತ್ತಾಯ ಮಾಡಿದರು. ನರೇಂದ್ರನು ಎರಡರಷ್ಟು ಬಾಡಿಗೆಯನ್ನು ಕೊಡುತ್ತೇನೆ ಎಂದರೂ ಅವರು ಒಪ್ಪಲಿಲ್ಲ. ಒಂದು ದಡದ ಹತ್ತಿರ ನಿಲ್ಲಿಸಿ ಗಲಾಟೆ ಮಾಡಲಾರಂಭಿಸಿದರು. ನರೇಂದ್ರ ತಕ್ಷಣವೇ ದೋಣಿಯಿಂದ ಧುಮುಕಿ ಇಳಿದು ಇಬ್ಬರು ಸಿಪಾಯಿಗಳನ್ನ ನೋಡ್ತಾನೆ. ಅವರ ಹತ್ತಿರ ಹೋಗಿ ತನಗೆ ಬಂದಂತ ಅಲ್ಪ ಸ್ವಲ್ಪ ಇಂಗ್ಲಿಷ್ನಲ್ಲಿಯೇ ಪರಿಸ್ಥಿತಿಯನ್ನ ವರ್ಣಿಸಿ ಅವರ ಕೈಯನ್ನು ಹಿಡಿದುಕೊಂಡು ಬೇಡ್ಕೊಳ್ತಾನೆ. ಸಿಪಾಯಿಗಳು ಇಂಗ್ಲಿಷ್ನಲ್ಲಿ ಸ್ವಲ್ಪ ಗದರಿಸಿದ್ರೋ ಏನೋ, ತಕ್ಷಣವೇ ದೋಣಿಯವರು ಒಪ್ಕೊಂತಾರೆ. ನರೇಂದ್ರನು ಸಿಪಾಯಿಗಳಿಗೆ ವಂದಿಸಿ ಮತ್ತೆ ಮನೆಗೆ ಹಿಂದಿರುಗ್ತಾನೆ. ಒಂದಿನ ಅವರ ಗರಡಿ ಮನೆಯ ವಾರ್ಷಿಕೋತ್ಸವ ಆಚರಿಸಲಾಗ್ತಿತ್ತು. ಚಪ್ಪರವೆಲ್ಲ ಹಾಕಿ ತುಂಬಾ ವಿಜೃಂಭಣೆಯಿಂದನೇ ಆಚರಿಸ್ತಾ ಇದ್ರು. ಹಲವು ಜನರು ಅದನ್ನು ನೋಡಲು ನೆರೆದಿದ್ರು. ಗರಡಿಯವರು ಕಸರತ್ತನ್ನು ತೋರಿಸಲು ಮೊದಲು ಮಾಡಿದರು. ಮಧ್ಯದಲ್ಲಿ ಟ್ರೀ ಫೀಸು ಎಂಬ ಕಸರತ್ತಿನ ಪೆಟ್ಟಿಗೆಗಳನ್ನು ಒಬ್ಬರು ಹೊತ್ತುಕೊಳ್ಳಬೇಕಾಗಿ ಬಂತು. ಪ್ರೇಕ್ಷಕರಲ್ಲಿ ಬಲವಾದ ಒಬ್ಬ ನಾವಿಕನಿದ್ದ. ನರೇಂದ್ರನು ಅವನನ್ನು ಕರೆದು ಅದನ್ನು ಹೊತ್ಕೊಳ್ಬೇಕು ಅಂತ ಕೇಳ್ಕೊಂತಾನೆ. ಅದನ್ನು ಹಿಡಿದುಕೊಂಡಿದ್ದಾಗ ಆಕಸ್ಮಿಕವಾಗಿ ಬಿದ್ದು ಬಿಡ್ತಾನೆ. ಅವನ ಮೇಲೆ ಆ ಭಾರವೆಲ್ಲ ಬಿದ್ದು ನಾವಿಕನು ಮೂರ್ಛೆ ತಪ್ತಾನೆ. ಆತ ಮೂರ್ಛೆ ತಪ್ಪಿದಾಗ ಎಲ್ರೂ ಆತ ಸತ್ ಹೋದನೆ ಅಂತ ಭಾವಿಸ್ತಾರೆ. ಅಲ್ಲಿದ್ದ ಹುಡುಗರೆಲ್ಲ ತಾವು ಅಲ್ಲಿದ್ದರೆ ನಮ್ಗೆ ಆಪತ್ತಾಗತ್ತೆ ಅಂತ ಹೇಳಿ ಎಲ್ಲರೂ ಅಲ್ಲಿಂದ ಕಾಲ್ಕೀಳ್ತಾರೆ.
ನರೇಂದ್ರ ಮತ್ತು ಅವರ ಸ್ನೇಹಿತ ಇಬ್ಬರು ಮಾತ್ರ ಉಳಿತಾರೆ. ನರೇಂದ್ರ ತನ್ನ ಪಂಚೆಯನ್ನ ಹರಿದು ಗಾಯವಾದ ಕಡೆ ಕಟ್ಟಿ ತಣ್ಣೀರನ್ನ ತಲೆಗೆ ತಟ್ಟುತ್ತಾನೆ. ಕ್ರಮೇಣ ಅವನು ಎಚ್ಚೆತ್ತನು. ಹತ್ತಿರವಿದ್ದ ಒಬ್ಬ ವೈದ್ಯರನ್ನ ಕರೆದು ಇವನಿಗೆ ಚಿಕಿತ್ಸೆಯನ್ನ ಮಾಡಿಸ್ತಾರೆ. ಸ್ವಲ್ಪ ದಿನ ಅವನನ್ನು ಹತ್ತಿರದಲ್ಲೇ ಒಂದು ಮನೆಯಲ್ಲಿಟ್ಟುಕೊಂಡು ನೋಡಿಕೊಂಡು ಗುಣವಾದ ಮೇಲೆ ಎಲ್ಲರಿಂದ ಚಂದ ಹಣ ವಸೂಲಿ ಮಾಡಿ ಸ್ವಲ್ಪ ಹಣವನ್ನ ಚೀಲವನ್ನು ಕಟ್ಟಿ ಅವನಿಗೆ ಕೊಟ್ಟು ಕಳಿಸ್ತಾರೆ. ಒಂದಿನ ಅವ್ರ ತಂದೆ ಹೊರಗೆ ಹೋಗಿರ್ಬೇಕಾದ್ರೆ ಬಾಂಗ್ಲಾದ ಒಬ್ಬ ಪ್ರಖ್ಯಾತ ಲೇಖಕ ಅವ್ರ ಮನೆಗೆ ಬರ್ತಾನೆ. ಅವರೊಂದಿಗೆ ತಂದೆ ಬರುವ ತನಕ ನರೇಂದ್ರ ಸ್ವಲ್ಪ ಹೊತ್ತು ಮಾತಾಡ್ತಾ ಇರೋಣ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ತಂದೆ ಬಂದ ಮೇಲೆ ಆ ಲೇಖಕರು ಆಶ್ಚರ್ಯದಿಂದ ಹೇಳ್ತಾರೆ, ಈ ಹುಡುಗ ಇಷ್ಟು ವಯಸ್ಸಿಗೆ ಎಷ್ಟೊಂದು ಓದಿದಾನೆ, ಇವನೇನಾದ್ರೂ ಸಾಹಿತ್ಯಕ್ಕೆ ಬಂದ್ರೆ ಸಾಹಿತ್ಯ ಲೋಕವೇ ನಿಜವಾಗ್ಲೂ ನಿಬ್ಬೆರಗಾಗುವಂತ ಸಾಹಿತಿ ಆಗ್ತಾನೆ ಅಂತ ಹೇಳ್ತಾರೆ. ತಂದೆ ಧಾರಾಳಿ, ಸಂಪಾದನೆ ಮಾಡಿದಷ್ಟು ಖರ್ಚು ಮಾಡಿ ಮನೆಗೆ ಬರ್ತಾ ಇರ್ತಾರೆ. ಒಂದಿನ ನರೇಂದ್ರನ ತಂದೆಯನ್ನ ಕೇಳ್ತಾರೆ, ನೀನು ನನಗಾಗಿ ಬಿಟ್ಟಿರುವುದಾದ್ರೂ ಏನು? ತಂದೆ ಮಗನಿಗೆ, ಹೋಗಿ ಕನ್ನಡಿ ನೋಡ್ಕೊ, ಏನ್ ಬಿಟ್ಟಿರ್ತೀನಿ ಅಂತ ನಿನಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಹಲವು ತಂದೆ ತಾಯಿಗಳು ಮಕ್ಕಳಿಗೆ ಬಿಡುವಂತೆ ಇವರು ಬ್ಯಾಂಕಿಗೆ ಅಥವಾ ಬ್ಯಾಂಕ್ನಲ್ಲಿ ಯಾವುದೇ ದುಡ್ಡನ್ನ ಬಿಟ್ಟಿರುವುದಿಲ್ಲ. ಸಾಹಸ, ಧೈರ್ಯ, ತನ್ನ ಸ್ವಂತ ಶಕ್ತಿಯ ಮೇಲೆ ನಿಂತುಕೊಳ್ಳುವ ತಾಕತ್ತು, ಇವೇ ವಿಶ್ವನಾಥ ದತ್ತರು ಮಗನಿಗೆ ಬಿಟ್ಟ ಪಿತ್ರಾರ್ಜಿತ ಆಸ್ತಿ. ಎಷ್ಟು ಜನ ತಂದೆ ತಾಯಿಯರಿಗೆ ಈ ರೀತಿಯ ಹೆಮ್ಮೆ ಪಡಬಲ್ಲರು ಹೇಳಿ? ಯಾರ ಸಹಾಯಕ್ಕೂ ಕಾದು ಕುಳಿತುಕೊಳ್ಳಬೇಡಿ. ಎಲ್ಲರ ನೆರವಿಗಿಂತಲೂ ಭಗವಂತನ ಕೃಪಾಕಟಾಕ್ಷ ಅನಂತ ಪಾಲು ಮಿಗಿಲಲಿವೆ. ಮಾನವನಲ್ಲಿ ಈಗಾಗಲೇ ಅಡಗಿರುವ ದೈವತ್ವವನ್ನು ಪ್ರಕಾಶಪಡಿಸುವುದೇ ಧರ್ಮ. ಒಂದು ಸಾಮಾನ್ಯ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡುವುದರಿಂದ ಶ್ರೇಷ್ಠ ಪ್ರತಿಫಲ ದೊರಕುತ್ತದೆ. ಹಾಗಾಗಿ ಸತ್ಯಕ್ಕಾಗಿ ಯಾವುದನ್ನು ಬೇಕಾದರೂ ತ್ಯಾಗ ಮಾಡಿ, ಆದರೆ ಯಾವುದಕ್ಕಾಗೂ ಸತ್ಯವನ್ನು ತ್ಯಾಗ ಮಾಡಬೇಡಿ. ಇಂಥ ಒಳ್ಳೆ ಸಂದೇಶವನ್ನ ಕೊಟ್ಟಂಥವರೇ ನಮ್ಮ ಸ್ವಾಮಿ ವಿವೇಕಾನಂದರು. ಬಡವರು, ಆಶಕ್ತರು, ರೋಗಿಗಳಲ್ಲಿ ಯಾರು ಶಿವನನ್ನು ಕಾಣುತ್ತಾರೋ ಅವರೇ ನಿಜವಾದ ಶಿವಭಕ್ತರು. ಯಾರು ತನ್ನ ಹೃದಯದ ನೆತ್ತರಿಂದ ಇತರರಿಗೆ ದಾರಿ ನಿರ್ಮಿಸುತ್ತಾರೋ ಅವರೇ ಶ್ರೇಷ್ಠ ವ್ಯಕ್ತಿ. ನಿಮಗಾಗಿ ಏನನ್ನು ಬಯಸಬೇಡಿ, ಎಲ್ಲವನ್ನು ಇತರರಿಗಾಗಿ ಮಾಡಿ. ವೈಯಕ್ತಿಕವಾಗಿ ಯಾರೊಬ್ಬರನ್ನು ಪ್ರೀತಿಸುವುದು ಒಂದು ಬಂಧನಕ್ಕೆ ಕಾರಣವಾಗುತ್ತೆ. ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸಿದಾಗ ಎಲ್ಲ ಆಸೆಗಳು ಬಿದ್ದು ಹೋಗುತ್ತವೆ. ಇವೆಲ್ಲವೂ ಯುವ ಸ್ಫೂರ್ತಿಗೆ ಹೊಂಗಿರಣವಾಗಿರುವ ಸ್ವಾಮಿ ವಿವೇಕಾನಂದರ ಮಾತುಗಳು. ಇಂತಹ ಮಾತುಗಳನ್ನು ಕೇಳಿದಾಗ ಇಂದಿನ ಬಹುತೇಕ ಯುವ ಜನತೆಯ ನರನಾಡಿಗಳು ರೋಮಾಂಚನವಾಗಿ ದೇಶಪ್ರೇಮದ ಒಲವು ಹರಿಯುತ್ತಿರುವುದು ನಿಜಕ್ಕೂ ಶ್ಲಾಘನೀಯ.
ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ನೀ ಸ್ಫೂರ್ತಿಯೋ, ನೀ ಕ್ರಾಂತಿಯೋ, ನೀ ಆದರ್ಶ ನಮ್ಮ ಬಾಳಿಗೆ. ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ.